ಗೌರಿಬಿದನೂರು ನಗರ ಹೊರವಲಯದ ಗುಂಡಾಪುರ ಗ್ರಾಮದ ಬಳಿ ಇರುವ ರೇಮಂಡ್ಸ್ ಕಾರ್ಖಾನೆಯಲ್ಲಿ ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಮಹಿಳಾ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಕಾರ್ಖಾನೆಯವರು ಕಾರ್ಖಾನೆ ಸಮಯ ಬಿಟ್ಟು ಹೆಚ್ಚಿನ ಸಮಯ ಕೆಲಸ ಮಾಡಿಸುತ್ತಿದ್ದಾರೆ. ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಕಾರ್ಖಾನೆಯಲ್ಲಿ ಕರ್ತವ್ಯದ ಸಮಯ ನಿಗದಿಯಾಗಿದೆ. ಆದರೆ ಇಲ್ಲಿನ ಸೂಪರ್ವೈಸರ್ ಮತ್ತು ಇತರೆ ಸಿಬ್ಬಂದಿ ಆರು ಗಂಟೆಯಾದರೂ ಕರ್ತವ್ಯ ನಿರ್ವಹಿಸುವಂತೆ ಒತ್ತಡ ಹೇರುತ್ತಿದ್ದಾರೆ ಎಂದು ಮಹಿಳಾ ಕಾರ್ಮಿಕರು ಆರೋಪಿಸಿದರು.
ನ್ಯಾಯ ಇದ್ದಂಗೆ ಮಾತಾಡ್ಬೇಕು. ಯಾವ ಸರೇ ಆಗ್ಲಿ, ಯಾವ ಸೂಪರ್ವೈಸರ್ ಆಗ್ಲಿ, ಯಾರೇ ಇನ್ನೊಬ್ರೇ ಆಗ್ಲಿ, ಒಂದ್ ಆಫೀಸರೇ ಆಗ್ಲಿ, ಅವ್ರು ಪರವಾಗಿಲ್ಲ. ನಾವು ತಪ್ಪಿದ್ರೆ ನಾವು ತಲೆ ಬಗ್ಗಿಸ್ತೀವಿ, ತಪ್ಪಿಲ್ಲ ಅಂದ್ರೆ ತಲೆ ಎತ್ಕೊಂಡೇ ನಡೀತೀವಿ. ನಮ್ಗೆ ಕರೆಕ್ಟ್ ಆಗಿ ನ್ಯಾಯ ಬೇಕು. ಆ ಮಾಲ ಮೇಡಮ್ ಅಂತಾರಲ್ಲ, ಅವ್ರನ್ನ ಕರ್ಸ್ರಿ. ಅವರಿಂದನೇ ಈ ತರ ಆಗಿರೋದು, ಅವ್ರನ್ನ ಕರ್ಸ್ಲೇಬೇಕು. ಅಷ್ಟೇ, ಏನಾದ್ರೂ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡ್ಬೇಕು. ಸಾಲ್ವ್ ಮಾಡಕ್ ಆಗಿಲ್ಲ ಅಂದ್ರೆ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ಬೇಕು, ಅಲ್ಲಿಂದ ಸಾಲ್ವ್ ಮಾಡಿಸ್ಬೇಕು. ಬಂದಿದ್ದೀರಾ ಕೆಲಸ ಮಾಡಕ್ಕಾದ್ರೆ ಮಾಡು, ಇಲ್ಲಾಂದ್ರೆ ಹೋಗ್ತಾ ಇರೋ ಅಂತ ರೂಲ್ಸೇ ಇಲ್ಲ ಮಾತಾಡಕ್ಕೆ ಯಾರಿಗೇ ಆಗ್ಲಿ. ನ್ಯಾಯ ಬೇಕು ನಮ್ಗೆ. ಕರ್ಸ್ರಿ ಅವ್ರನ್ನ, ಆ ತರ ಮಾತಾಡಿರೋರ್ನೆಲ್ಲ ಕರ್ಸ್ರಿ. ಇವಾಗ ಎಲ್ಲ ಕೆಪಾಸಿಟಿ ಯಾರಿಗೂ ಇಲ್ಲ. ಯಾರಾದ್ರೂ ಪರವಾಗಿಲ್ಲ, ಕರ್ಸ್ರಿ ಅವ್ರನ್ನ.
ಕಾರ್ಖಾನೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಮಯದಲ್ಲಿ ಕಾರ್ಖಾನೆಯ ಸೂಪರ್ವೈಸರ್ ಮಾಲಾ ಎಂಬುವವರು ಕಾರ್ಮಿಕರನ್ನ ಅವಾಚ್ಯ ಪದಗಳಿಂದ ನಿಂದಿಸುತ್ತಾರೆ ಎಂದು ಕಾರ್ಮಿಕರು ಆರೋಪಿಸಿದ್ದಾರೆ. ಸೂಪರ್ವೈಸರ್ ಮಾಲಾ ಸ್ಥಳಕ್ಕೆ ಬಂದು ಕಾರ್ಮಿಕರಿಗೆ ಕ್ಷಮೆ ಯಾಚಿಸಬೇಕು ಎಂದು ಪಟ್ಟು ಹಿಡಿದರು. ಕಾರ್ಖಾನೆಯವರು ಕಾರ್ಮಿಕರಿಗೆ ಶನಿವಾರ ಮತ್ತು ಭಾನುವಾರ ಕಡ್ಡಾಯವಾಗಿ ರಜೆ ನೀಡಬೇಕು, ನಿಗದಿತ ಸಮಯದಲ್ಲಿ ಮಾತ್ರ ಕೆಲಸ ಮಾಡಿಸಬೇಕು, ಇಲ್ಲವಾದರೆ ಬೀದಿಗಿಳಿದು ಪ್ರತಿಭಟನೆ ಮಾಡುವುದಾಗಿ ಕಾರ್ಮಿಕರು ಎಚ್ಚರಿಕೆ ನೀಡಿದರು. ಇನ್ನು ತಹಶೀಲ್ದಾರ್ ಕೆಎಂ ಅರವಿಂದ, ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್, ಕಾರ್ಮಿಕ ಇಲಾಖೆ ಸಹಾಯಕ ನಿರ್ದೇಶಕ ಸತೀಶ್ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಮಿಕರ ಸಮಸ್ಯೆ ಆಲಿಸಿ ಬಗೆಹರಿಸುವ ಭರವಸೆ ನೀಡಿದರೂ ಕಾರ್ಮಿಕರು ಸೂಪರ್ವೈಸರ್ ಕ್ಷಮೆ ಯಾಚಿಸಬೇಕು ಎಂದು ಪಟ್ಟು ಹಿಡಿದರು. ರೇಮಂಡ್ಸ್ ಕಾರ್ಖಾನೆ ಮ್ಯಾನೇಜರ್ ನರಸಪ್ಪ ಕಾರ್ಮಿಕರೊಂದಿಗೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತುಕತೆ ನಡೆಸಿ ಎಂಟು ಗಂಟೆಗಳ ಕಾಲ ಮಾತ್ರ ಕೆಲಸ ಮಾಡುವಂತೆ, ಹೆಚ್ಚುವರಿ ಕೆಲಸ ಮಾಡಿಸಿದಲ್ಲಿ ಓಟಿ ನೀಡುವುದಾಗಿ, ಭಾನುವಾರ ಮಾತ್ರ ರಜೆ ನೀಡುವುದಾಗಿ ಸ್ಪಷ್ಟಪಡಿಸಿದರು.
ಮೊದಲನೇದಾಗಿ ಯಾರೇನೆಲ್ಲ ಏನ್ ನಿಮ್ಗೆ ವರ್ಕ್ ಎನ್ವೈರ್ಮೆಂಟ್ ಅಲ್ಲಿ ತೊಂದರೆ ಆಗಿದೆ, ಬೈತಾ ಇದಾರೆ ಅಂದ್ರೆ ಅವ್ರ ಪರವಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಮುಂದೆ ಆಯ್ತು ಆಯ್ತು, ನಾನು ಕೇಳಿದ್ರೆ ಏನ್ ಚಿಕ್ಕವನ್ ಆಗಲ್ಲಮ್ಮ, ನಾನು ಕೇಳಿದ್ರೆ ಏನ್ ಚಿಕ್ಕವನ್ ಆಗಲ್ಲ. ಆಯ್ತು, ಒಂದು ಒಂದು
ಅಂದಿರೋದೆಲ್ಲ ಅವರು, ನೀವೇನು ಕ್ಷಮೆ
ಹಾ. ಆಯ್ತು.
ಕುತ್ಕೊಳ್ಳಿ, ಕುತ್ಕೊಳ್ಳಿ. ಎರಡನೇದು ಎರಡನೇದು ಇನ್ನು ಮುಂದೆ ನಿಮ್ಗೆ ಎಂಟೂವರೆಯಿಂದ ಐದು ಗಂಟೆನೆ, ಐದು ಗಂಟೆ ಮೇಲೆ ಏನನ್ನ ಕೆಲಸ ಮಾಡಿದ್ರೆ ಅದು ನಾವು ಓಟಿಗೆ ಏನನ್ನ ನಮಗ್ ಬೇಕಾದ್ರೆ ನಾವು ಮಾಡಿಸ್ತೀವಿ, ಇಲ್ಲಾಂದ್ರೆ ಮಾಡಲ್ಲ. ಬಟ್ ಎಂಟರಿಂದ ಎಂಟೂವರೆಯಿಂದ ಐದು ಗಂಟೆ ಗಂಟೆ ಕೆಲಸ ಇದ್ದೇ ಇರ್ತದೆ. ಸೋಮವಾರದಿಂದ ಶುಕ್ರ- ಶನಿವಾರ ಗಂಟೆ ಕೆಲಸ ಮಾಡ್ಬೇಕಾಗತ್ತೆ.
ಇನ್ನು ಸೂಪರ್ವೈಸರ್ ಮಾಲಾ ಅವರ ಕೆಲಸದ ಒತ್ತಡದಲ್ಲಿ ಮಾತನಾಡಿದ್ದೇನೆ ಹೊರತು ಇನ್ಯಾವುದೋ ವೈಯಕ್ತಿಕವಾಗಿ ಮಾತನಾಡಿಲ್ಲ. ನನ್ನ ಮಾತುಗಳಿಂದ ನಿಮಗೆ ನೋವಾಗಿದ್ದರೆ ಕ್ಷಮೆ ಇರಲಿ ಎಂದು ಕಾರ್ಮಿಕರ ಮುಂದೆ ಕ್ಷಮೆ ಯಾಚಿಸಿದ ಬಳಿಕ ಪ್ರತಿಭಟನೆ ಹಿಂಪಡೆದು ಕಾರ್ಮಿಕರು ಕರ್ತವ್ಯಕ್ಕೆ ಮರಳಿದರು. R Manjunath, CTV news, Gauribidanur.